ಇವತ್ತು ನಾನು ರುಚಿಯಾಗಿರುವಂತಹ ಒಂದು ಅಪರೂಪದ ಪಾನಕದ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಈಗಾಗಲೇ ನಾವು ಉದ್ದಿನ ಕಾಳು, ಅವಲಕ್ಕಿ, ಅಕ್ಕಿ, ಹೆಸರು ಕಾಳು, ರಾಗಿ ಇದರಿಂದೆಲ್ಲ ಪಾನಕವನ್ನು ಮಾಡಿಯಾಗಿದೆ. ನಾನಿವತ್ತು ಶೇಂಗಾವನ್ನು ಉಪಯೋಗಿಸಿ ಶೇಂಗಾ ಹಣಿ ಅಥವಾ ಶೇಂಗಾದ ಪಾನಕವನ್ನು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಶೇಂಗಾ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬನ್ನಿ, ಈ ಬೇಸಿಗೆಗೆ ಹಿತವಾಗಿರುವಂತಹ ಈ ಶೇಂಗಾ ಹಣಿ ಮಾಡೋದು ಹೇಗೆ ನೋಡೋಣ. Hi friends, welcome to Santrupthi Kitchen. ಇಲ್ಲಿ ನಾನೊಂದು ಅರ್ಧ ಕಪ್ಪಿನಷ್ಟು ಶೇಂಗಾ ಬೀಜ ಅಥವಾ ನೆಲಗಡಲೆಯನ್ನು ತಗೊಂಡಿದ್ದೇನೆ. ಮೊದಲಿಗೆ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಶೇಂಗಾ ಚಟ್ಪಟ್ ಅಂತ ಸಿಡಿಬೇಕು ಮತ್ತು ಅದರ ಮೇಲ್ಭಾಗದ ಸಿಪ್ಪೆ ಸ್ವಲ್ಪ ಕಪ್ಪಾಗಬೇಕು. ಅಲ್ಲಿ ತನಕ ಹದವಾಗಿ ಹುರ್ಕೊಳ್ಳಿ. ಹಸಿ ಹಸಿ ಇದ್ದರೆ ಶೇಂಗಾ ಪಾನಕ ಚೆನ್ನಾಗಾಗಲ್ಲ ಮತ್ತು ಹಸಿ ಶೇಂಗಾ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ವೂ ಅಲ್ಲ. ನಾನಿವಾಗ ಹದವಾಗಿ ಶೇಂಗಾವನ್ನು ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನೊಂದು ಐದು ಕಪ್ಪಿನಷ್ಟು, ದೊಡ್ಡ ಲೋಟದಲ್ಲಿ ಐದು ಲೋಟದಷ್ಟು ಪಾನಕದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಒದಗತ್ತೆ ಸಹ. ನೋಡಿ, ಶೇಂಗಾವನ್ನು ಹದವಾಗಿ ಹುರಿದು ಆಯಿತು. ತಣ್ಣಗಾದ ಮೇಲೆ ಅದರಲ್ಲಿರುವಂತಹ ಮೇಲ್ಗಡೆ ಬೇರೆ ಸಿಪ್ಪೆಯನ್ನು ತೆಗೆದು ಈ ರೀತಿ ಬೇಳೆ ಮಾಡಿ ನಾನು ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ. ಸಿಪ್ಪೆ ಸಮೇತವಾಗಿ ಹಾಕ್ಬೋದು, ತೊಂದರೆ ಇಲ್ಲ. ಮೊದಲಿಗೆ ಇದನ್ನು ನುಣ್ಣಗೆ ಪುಡಿ ಮಾಡಿಕೊಂಡು ಬರ್ತೇನೆ. ನೋಡಿ, ಈ ರೀತಿ ಶೇಂಗಾವನ್ನು ನಾನು ಪುಡಿ ಮಾಡಿಕೊಂಡು ಬಂದಿದ್ದೇನೆ. ಇಲ್ಲಿ ಬರೀ ಶೇಂಗಾದ ಪಾನಕವನ್ನು ಸಹ ನೀವು ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಈ ರೀತಿ ಒಂದು ಚಮಚದಷ್ಟು ಗಸಗಸೆಯನ್ನು ಒಂದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ. ಒಂದು ಐದಾರು ಬಾದಾಮಿಯನ್ನು ಸಹ ನಾನು ನೆನೆಸಿಟ್ಕೊಂಡಿದ್ದೇನೆ. ಬಾದಾಮಿ ಮತ್ತು ಗಸಗಸೆ ಇಲ್ಲಿ ಆಪ್ಷನಲ್. ಇದರಲ್ಲಿ ಯಾವುದೇ ಹೊಸ ಪರಿಮಳ ಏನಿರೋದಿಲ್ಲ, ಶೇಂಗಾದೇ ಪರಿಮಳ ಮೇನ್ ಆಗಿರುತ್ತೆ. ಹಾಗಾಗಿ ನಾನು ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ ಬಾದಾಮಿ ಮತ್ತು ಗಸಗಸೆಯನ್ನು ಸೇರಿಸ್ತಾ ಇದ್ದೇನೆ. ನಂತರ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ಬಿಟ್ಟು ಪರಿಮಳಕ್ಕೆ ಎರಡು ಏಲಕ್ಕಿಯನ್ನು ಸಿಪ್ಪೆ ಸುಲಿದು ಬೀಜದ ಸಮೇತವಾಗಿ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕಿದ್ರೆ ಪರಿಮಳನೂ ಚೆನ್ನಾಗಿರುತ್ತೆ ಮತ್ತು ಅದು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ನಮ್ಮ ಬಾಯಾರಿಕೆಯನ್ನು ಅದು ನೀಗಿಸುತ್ತೆ ಅಂತ ಹೇಳ್ತಾರೆ. ಏನೇನೋ ಬಣ್ಣ ಬಣ್ಣದ ಪಾನಕಗಳನ್ನು ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ಖಂಡಿತ ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಇರುತ್ತೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ಹರ್ಕೊಳ್ತೀನಿ. ಚೂರು ತರಿ ತರಿ ಇರಬಾರ್ದು, ಆ ರೀತಿ ಈ ರೀತಿ ನುಣ್ಣಗೆ ಹರ್ಕೋಬೇಕಾಗತ್ತೆ. ನಂತರ ಇದನ್ನು ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸಿ ಸಿಹಿಯನ್ನು ಸೇರಿಸಿ ಸರ್ವ್ ಮಾಡ್ಬೋದು. ಆದರೆ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಆ ಜಗಟಿನ ಅಂಶವನ್ನು ಈ ರೀತಿ ನಾನು ಸೋಸಿ ತೆಗಿತಾ ಇದ್ದೇನೆ. ಈ ರೀತಿ ಸೋಸೋದ್ರಿಂದ ನಮಗೆ ತಿಳಿಯಾಗಿರುವಂತಹ ನೀರು ಸಿಗುತ್ತೆ, ಅದು ಕುಡಿಯೋದಕ್ಕೆ ರುಚಿಯಾಗಿರುತ್ತೆ. ಈ ಚರಟ ಏನು ಬಂದಿದೆ ಅದನ್ನು ನಾನು ಮತ್ತೊಮ್ಮೆ ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ಮತ್ತೊಮ್ಮೆ ಹರ್ಕೊಂಡು ಮತ್ತೊಮ್ಮೆ ಇದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ, ಎರಡು ಬಾರಿ ಮಾಡೋದ್ರಿಂದ ನಮಗೆ ಜಾಸ್ತಿ ಶೇಂಗಾ ಮತ್ತು ತೆಂಗಿನಕಾಯಿ ಹಾಲು ಸಿಗತ್ತೆ ಅಂತ ಅಷ್ಟೇ. ಈಗ ನೋಡಿ, ಮತ್ತೊಮ್ಮೆ ನಾನು ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಸಿಹಿಗೆ ನಾನಿಲ್ಲಿ ಒಂದು ಕಪ್ಪಿನಷ್ಟು ಬೆಲ್ಲವನ್ನು ಸೇರಿಸಿದ್ದೇನೆ. ನಾನು ಹಾಕಿರೋದು ಜೋನಿ ಬೆಲ್ಲ. ನೀವು ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಆದರೆ ಪುಡಿ ಮಾಡಿಕೊಂಡು ರುಬ್ಬುವಾಗಲೇ ಹಾಕ್ಕೊಳ್ಬೋದು. ಜೋನಿ ಆಗಿರೋದ್ರಿಂದ ಈಸಿಯಾಗಿ ಕರಗತ್ತೆ ಅಂತ ಹೇಳಿ ನಾನು ಈ ಟೈಮ್ನಲ್ಲಿ ಸೇರಿಸ್ತಾ ಇದ್ದೇನೆ. ಬೆಲ್ಲವನ್ನು ಹಾಕಿ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಸ್ವಲ್ಪ ದಪ್ಪ ಇದೆ ಅಂತಂದರೆ ಇನ್ನೊಂದು ಸ್ವಲ್ಪ ಸಾಕಷ್ಟು ನೀರನ್ನು ಸೇರಿಸ್ಕೊಂಡು ಪಾನಕದ ಹದಕ್ಕೆ ನೀವು ಇದನ್ನು ಮಾಡ್ಕೊಳ್ಬೋದು. ನಾನು ಆಗಲೇ ಹೇಳಿದಾಗೆ ಇದು ಚೆನ್ನಾಗಿ ಒದಗತ್ತೆ. ಈಗ ಅದಕ್ಕೊಂದು ಚಿಟಿಕೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ರುಚಿಯನ್ನು ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ಇದು ಆಪ್ಷನಲ್, ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು. ರುಚಿ ರುಚಿಯಾಗಿರುವಂತಹ ಶೇಂಗಾ ಹಣಿ ಅಥವಾ ಶೇಂಗಾ ಪಾನಕ ತಯಾರು. ಫ್ರಿಜ್ನಲ್ಲಿಟ್ಟು ಚಿಲ್ಡಾಗಿ ಕುಡಿಬೋದು, ಇಲ್ಲ ಮೇಲ್ಗಡೆಯಿಂದ ಐಸ್ ಕ್ಯೂಬ್ ಹಾಕಿ ಸಹ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಖಂಡಿತ ಮಾಡಿ ನೋಡಲೇಬೇಕಾದಂತಹ ರೆಸಿಪಿ. ನೋಡಿದ್ರಲ್ಲ ಆರೋಗ್ಯಕರವಾಗಿರುವಂತಹ ಶೇಂಗಾ ಹಣಿ ಮಾಡೋದು ಎಷ್ಟು ಸುಲಭ ಇದೆ ಅಂತ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.